ನಮಸ್ಕಾರ, ಎಂಕೆ ನ್ಯೂಸ್ಗೆ ಸ್ವಾಗತ. ಗ್ಯಾರಂಟಿಗಳ ಹಣ ಬಂದಿಲ್ಲವೆಂಬ ವಿಚಾರವಾಗಿ ಇಂದು ಮಲ್ಲೇಶ್ವರಂನಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅದು ನನ್ನ ಇಲಾಖೆ ಬರಲ್ಲ, ಅದು ನಮಗೆ ಸಂಬಂಧಿಸಿದ್ದಲ್ಲ, ಬೇಗ ಕೊಡಿ ಅಂತ ನಾನು ಮನವಿ ಮಾಡಬಹುದು, ನಾನು ಸಂಬಂಧಿಸಿದವರಿಗೆ ಮನವಿ ಮಾಡುತ್ತೇನೆ ಎಂದು ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಗೊಂದಲ ವಿಚಾರವಾಗಿ ಸತೀಶ್ ಜಾರಕಿಹೊಳಿ ಗರಂ ಆಗಿದ್ದಾರೆ. ಸುತ್ತಿ ಬಳಸಿ ಅದೇ ವಿಚಾರಕ್ಕೆ ಬರಬೇಡಿ, ನಮಗೂ ಸಹನೆ ಇದೆ, ನಮಗೂ ಒಂದು ಲಿಮಿಟ್ ಇದೆ. ಎಲ್ಲ ಗೊಂದಲಗಳನ್ನ ಯಾರು ಶುರು ಮಾಡಿದ್ದಾರೋ ಅವರೇ ಮುಗಿಸಬೇಕು, ಸಂಬಂಧಪಟ್ಟವರನ್ನೇ ನೀವು ಕೇಳಬೇಕು. ಎಲ್ಲ ಕಡೆಯೂ ನಮಗೆ ಇದೇ ಪ್ರಶ್ನೆ ಕೇಳ್ತಾ ಇದ್ದೀರಾ. ಉಡುಪಿ ಹೋದ್ರೂ ಅದೇ ಪ್ರಶ್ನೆ, ಪುತ್ತೂರಲ್ಲೂ ಕೂಡ ಅದೇ ಪ್ರಶ್ನೆ, ಸುಳ್ಯದಲ್ಲೂ ಕೂಡ ಅದೇ ಪ್ರಶ್ನೆ. ಎಲ್ಲ ವಿಷಯಕ್ಕೂ ಸುತ್ತಿ ಬಳಸಿ ಅದೇ ಕೇಳಿದ್ರೆ ಹೇಗೆ? ಅದು ನನಗೆ ಸಂಬಂಧಪಟ್ಟಂತ ವಿಷಯವಲ್ಲ. ನೀವು ಸುತ್ತಾಕಿ ಸುತ್ತಾಕಿ ಅದನ್ನೇ ಕೇಳ್ತೀರಿ, ಎಲ್ಲಾ ಕಡೆಯೂ ಕೂಡ ಇದನ್ನೇ ಕೇಳ್ತಾರೆ. ಮತ್ತೆ ಮತ್ತೆ ಸುತ್ತಾಕಿ ಅದನ್ನ ಕೇಳಿದ್ರೆ ಹೇಗೆ? ಪದೇ ಪದೇ ಒಂದನ್ನೇ ಹತ್ತು ಬಾರಿ ಕೇಳಿದ್ರೆ ಹೇಗೆ? ಅಧಿಕೃತ ಸ್ಥಾನದಲ್ಲಿ ಯಾರಿದ್ದಾರೆ ಅವರನ್ನ ಕೇಳಿ. ನಾನಾಗಿಯೇ ಎಲ್ಲೂ ಸಿದ್ದರಾಮಯ್ಯ ವಿಚಾರ ಎತ್ತಿಲ್ಲ, ನೀವು ಕೇಳಿದ್ರೆ ನಾನೇನು ಮಾಡಬೇಕು ಎಂದು ಸತೀಶ್ ಜಾರಕಿಹೊಳಿ ಗರಂ ಆಗಿದ್ದಾರೆ. Bureau report, M K News, Bengaluru.
ವಿರೋಧ ಪಕ್ಷದವರು ಸರ್ಕಾರವನ್ನ ಟೀಕೆ ಮಾಡ್ತಿದ್ದಾರೆ ಸರ್. ಕಳೆದ ಮೂರು ತಿಂಗಳಿಂದ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಆ, ಸರ್ಕಾರ ಕಡೆಗಣಿಸ್ತಾ ಇದೆ.
ನೋಡಿ, ಅದು ಅವ್ರ ಸ ಡಿಪಾರ್ಟ್ಮೆಂಟ್ ಅದ, ಅವ್ರು ಉತ್ತರ ಕೊಡ್ತಾರೆ. ಈಗ ಅವ್ರ ಇಲಾಖೆಯಿಂದ ಹೆಂಗೆ ಕೊಡ್ಲತ್ತ? ಸಂಬಂಧಪಟ್ಟವ್ರು ಕೇಳಿದ್ರೆ ಅದಕ್ಕೆ ಏನಾರ ಸರಿಯಾಗಿ ಉತ್ತರ ಕೊಡ್ಬೋದು. ಈಗ ನನಗೆ ಕೇಳಿ, ನನ್ನ ಇಲಾಖೆದು ಕೇಳಿದ್ರೆ ಅಷ್ಟು ಮಾತ್ರ ಹೇಳ್ಬೋದು ನಾವು.
ಗ್ಯಾರಂಟಿಗಳ ಮೇಲೆನೆ ಸರ್ಕಾರ ಅಧಿಕಾರ.
ಇಲ್ಲ ಇಲ್ಲ, ನೀವು ಮತ್ತೆ ಸುತ್ತಾಕಿ ಸುತ್ತಾಕಿ ಎಲ್ಲೆಲ್ಲೋ ಬೇಡ. ನನಗೆ ಸಂಬಂಧಪಟ್ಟದ್ದು ಇಲಾಖೆ ಅಲ್ಲ, ನನಗೆ ಸಂಬಂಧ ಬರೋದಿಲ್ಲ. ನನಗೇನಾರ ಸಂಬಂಧ ಇಲಾಖೆಗಿದ್ರೆ ಕೇಳಿದ್ರೆ ನಿಮಗೆ
ಅಲ್ಲ ಸರ್, ಬೆಳಗಾವಿ ಜಿಲ್ಲೆಯಲ್ಲೂ ಫಲಾನುಭವಿಗಳಿದ್ದಾರೆ ಸರ್.
ಇರ್ಬೋದು. ಇದ್ರೆ ಏನಾಯ್ತು, ಇದ್ರೆ ಏನಾಯ್ತು?
ಅಲ್ಲ ಸರ್, ಆಗ
ಸರ್, ಬರೀ ಒಂದೇ ಅಲ್ಲ
ಅದು ಆ ಇಲಾಖೆಯವರೇ ನಡೆಸೋದು, ನಾ ಏನು ಮಾಡ್ರಿ ಅದಕ್ಕೆ?
ಸರ್ ಸರ್
ಪಡಿ ಪಡಿತರ
ಅಲ್ಲ ಸರ್
ನೀವು ಕ್ಯಾಬಿನೆಟ್ ದರ್ಜೆ ಸಚಿವರು ಸರ್, ಎಲ್ಲ ಇಲಾಖೆಲ್ಲೂ
ಗೃಹಲಕ್ಷ್ಮಿ.
ಇರ್ಬೋದೇ,
ಹಸ್ತಕ್ಷೇಪ ಮಾಡ್ಬೋದು.
ಅಲ್ಲ ಸರ್, ಚುನಾವಣೆಗೂ ಮುನ್ನ ಸರ್ಕಾರ ಬರ್ಬೇಕಾದ್ರೆ ಗ್ಯಾರಂಟಿ ಯೋಜನೆಗಳ ವಿಚಾರ ಕುರಿತಂತೆ ಪ್ರಸ್ತಾಪ ಮಾಡಿದ್ರಿ.
ಇರ್ಬೋದು,
ಈಗ ತಾವು ಕೂಡ ಭಾಗ ಆಗಿರೋದ್ರಿಂದ.
ಹೇಳ್ಬೋದು, ಬೇಕು ಕೊಡ ಅಂತ ಹೇಳ್ಬೋದು ಅಷ್ಟೇ. ಅದಕ್ಕಿಂತ ಹೆಚ್ಚು ಏನು ಮಾಡ್ಲಿಕ್ಕೆ ನಾವು ಅವ್ರಿಗೆ ಮಂತ್ರಿಗಳಿಗೆ ಹೇಳ್ಬೋದು, ಬೇಕು ಕೊಡು ಅಂತ ಹೇಳ್ತೀವಿ ಅಷ್ಟೇ. ಅದಕ್ಕಿಂತ ಹೆಚ್ಚು ನಮಗೆ ಅವ್ರ ಲೆಕ್ಕಾಚಾರ, ಎಷ್ಟು ದುಡ್ಡು ಹೋಗ್ತದೆ ತಿಂಗಳಿಗೆ, ಏನು ಕೊಡಬೇಕು ಅದು ನಮಗೆ ಗೊತ್ತಿಲ್ಲ ರೀ. ಅವ್ರು ರಿಕ್ವೆಸ್ಟ್ ಮಾಡ್ತೀವಿ ನಾವು ಮಂತ್ರಿಗಳಿಗೆ ಬೇಕು ಕೊಡಿಸಿ ಅಂತ.
ಅಲ್ಲ, ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕೊಂಡಿದೆ ಸರ್. ಸಾಕಷ್ಟು ಜನರಿಗೆ ಸ್ಯಾಲ್ರಿ ಆಗ್ತಾ ಇಲ್ಲ, ಎಂ ಎಲ್ ಎಗಳು ಪಿ ಎಗಳಿಗೆ ಸ್ಯಾಲ್ರಿ ಆಗ್ತಿಲ್ಲ ಅಂತ ಆರ್ಥಿಕ ಇಲಾಖೆಗೆ ಲೆಟರ್ ಬರೆದಿದ್ದಾರೆ. ಹೊರಗುತ್ತಿಗೆಯವ್ರಿಗಂತೂ ಆರೇಳು ತಿಂಗಳು ಸಂಬಳನೇ ಆಗಿಲ್ಲ. ಅಂದ್ರೆ ಸರ್ಕಾರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕೊಂಡಿದೆಯಾ?
ಇದು ಹೊಸದಲ್ಲ ರೀ, ಈ ಥರ ಡಿಲೇ ಆಗಿರೋದು ಹೊಸದಲ್ಲ. ಯಾವುದೇ ಸರ್ಕಾರ ಬಂದಾಗ ಡಿಲೇ ಆಗಿ ಪೇಮೆಂಟ್ ಮಾಡೋದು ಸ ನೂರಾರು ಉದಾಹರಣೆಗಳಿದಾವೆ. ಸೊ ನಮ್ಮ ಸರ್ಕಾರ ಬಂದ ಮ್ಯಾಗೆ ಆಗಿಲ್ಲ. ಸೊ ಹಿಂದಿನ ನೀವು ದಾಖಲೆ ತೆಗೆದು ನೋಡ್ರೆ ಆವಾಗ ಕೂಡ ಹಿಂಗೆ ಆಗಿದಂಥ ಉದಾಹರಣೆ ಡಿಲೇ ಪೇಮೆಂಟ್ ಆಗಿದ್ದು ಸಾಕಷ್ಟಿದೆ. ಅದು ಸಂಬಳ ಇರ್ಬೋದು, ಗುತ್ತಿಗೆದಾರರ ಪೇಮೆಂಟ್ ಇರ್ಬೋದು, ಬೇರೆ ಏನಾರು ಇರ್ಬೋದು, ಸಾಕಷ್ಟು ಸರಿ ಆಗಿದ್ದು ಉದಾಹರಣೆ ಇದೆ. ಆದರೆ ಕೊಡಲಿಕ್ಕೆ ಬೇಕು, ಸರ್ಕಾರ ಕೊಡ್ತದೆ, ಲೇಟ್ ಆದರೂ ಕೂಡ ಕೊಡಲೇಬೇಕು, ಕೊಡ್ತಾರೆ.
Shiradi Ghat sir, Shiradi Ghat Charmadi Ghat ರಸ್ತೆ ಅಭಿವೃದ್ಧಿ ಎಲ್ಲಿ ಬಂತು ಸರ್?
ಹೇಳಿದ್ರೆ ಬಂದಿದೆ, ನಾ- ಅದು ನಾಳೆ ಮೀಟಿಂಗ್ ಇದೆ ನ್ಯಾಷನಲ್ ಹೈವೇದವ್ರ ಜೊತೆ.
ಟನಲ್ ಮಾಡ್
ನಾವು ಜೂನು ಮೂವತ್ತರೊಳಗೆ ಏನೋ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ. ಈಗ ನಾಳೆ ಇನ್ನೊಂದು ಸಾರಿ ಕೇಳ್ತೀವಿ ಅವ್ರು, ನಾಳೆ ಮೀಟಿಂಗ್ ಇದೆ.
ಟನಲ್ ಪ್ಲಾನ್ ಸರ್, ಹೇಗೆ ಸರ್?
ಇಲ್ಲ, ಎಕ್ಸಿಸ್ಟಿಂಗ್ ರೋಡು ಇದ್ದ ರೋಡನ್ನು ವೈಡ್ನಿಂಗ್ ಮಾಡಿ ಮಾಡೋದು ಅಷ್ಟೇ.
ಅಲ್ಲ, ಟನಲ್ಗೆ ಸಂಗಮ.
ಟನಲ್ ಅದು ಸಪ್ರೇಟ್ ಇಶ್ಯೂ, ಅದು ಇದು ಅದು ಬೇರೆ, ಅದು ಇನ್ನೂ ಬಂದೇ ಇಲ್ಲ ಅದು. ಅದು ಬೇರೆ ಮೂರು ಕಿಲೋಮೀಟರ್.